ಹಾಡಿದೊಡೆ ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ನೊಡೆಯನ ಹಾಡುವೆ, ಬೇಡಿದೊಡೆ ನೊಡೆಯನ ಬೇಡುವೆ. ಹಾಡಿದೊಡೆ ನೊಡೆಯನ ಹಾಡುವೆ, ಬೇಡಿದೊಡೆ ನೊಡೆಯನ ಬೇಡುವೆ. ಒಡೆಯನೊಡಲ ತೋರಿ ಎನ್ನ ಬಡತನವ ಬಿನ್ನೈಸುವೆ. ಆ ಒಡೆಯನೊಡಲ ತೋರಿ ಎನ್ನ ಬಡತನವ ಬಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ತೆರಗೊಡ್ಡಿ ಬೇಡುವೆ, ನಾ ದೇವರಿಗೆ ತೆರಗೊಡ್ಡಿ ಬೇಡುವೆ. ಹಾಡಿದೊಡೆ ನೊಡೆಯನ ಹಾಡುವೆ, ಬೇಡಿದೊಡೆ ನೊಡೆಯನ ಬೇಡುವೆ.
ನರವಿಂದದೊಳಗೆ ನಿನ್ನ ಹುಲುಗಿಳಿಯ ಮಾಡಿ, ನರವಿಂದದೊಳಗೆ ನಿನ್ನ ಹುಲುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎನ್ನೋ ನೀತಯ್ಯ, ಸಲಹುತ್ತ ಶಿವ ಶಿವ ಎನ್ನೋ ನೀತಯ್ಯ, ನರವಿಂದದೊಳಗೆ ನಿನ್ನ ಹುಲುಗಿಳಿಯ ಮಾಡಿ, ಹುಲುಗಿಳಿಯ ಮಾಡಿ, ಹುಲುಗಿಳಿಯ ಮಾಡಿ.
ತಂದೆ ನಂದಿ ಬಸವೇಶ್ವರ, ಹುಟ್ಟಾನೆ ತಾಯಿನ ಕಳ್ಕೊಂಡೆ. ನನ್ನ ತಂದೆ ತಾಯಿನ ಪ್ರೀತಿ ತೋರಿಸಿ ನನ್ನನ್ನು ಚಿಕ್ಕ ವಯಸ್ಸಿನಿಂದ ಬೆಳೆಸಿ ಈಗ ವಿದ್ಯಾವಂತಳನ್ನಾಗಿ ಮಾಡಿದ್ದಾರೆ. ನನ್ನ ತಂದೆಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಸುಖ ಕೊಟ್ಟು ಕಾಪಾಡು ತಂದೆ, ಕಾಪಾಡು. ಅಷ್ಟೇ ಅಲ್ಲದೆ ನನ್ನ ಮಂಜು ಮಾವ ನನ್ನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದಾರೆ. ನಾನು ಕೂಡ ನನ್ನ ಮಾವನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ನಮ್ಮಿಬ್ರು ಮದುವೆ ಆಗೋ ರೀತಿಯಲ್ಲಿ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು.
ಏನಮ್ಮ ಭಾರತಿ, ದೇವರ ಪೂಜೆ ಮುಗೀತೇನಮ್ಮ?
ಮುಗೀತು ಅಪ್ಪಾಜಿ, ತಗೊಳ್ಳಿ ಪ್ರಸಾದ. ಸರಿ ಅಪ್ಪಾಜಿ.
ನಮಸ್ಕಾರ ರೀ ಸಾಹೇಬ್ರ.
ಓಹೋ, ಬರಬೇಕು ಬರಬೇಕು ಗೋವಿಂದಪ್ಪನವರು. ಏನ್ರಿ ನಾ ಹೇಳಿದ ವಿಷಯ ನಿಮಗೆ ತಿಳಿಸಿದ್ರೇನ್ರಿ?
ನೀವು ಜರೂರ್ ಬಂದು ಭೇಟಿ ಆಗ್ಬೇಕಂತ ಹೇಳಿದ್ರಂತ್ರಿ ಸಾಹೇಬ್ರ, ಅದಕ್ಕೆ ಏನ್ ವಿಷಯ ಅಂತ ತಿಳ್ಕೊಂಡು ಹೋದ್ರೈತಂತ ನಾನೇ ಬಂದಿನ್ರಿ.
ನೋಡಿ ಗೋವಿಂದಪ್ಪನವರೇ, ಇಂದು ನಮ್ಮ ಮನೆಯಲ್ಲಿ ನನ್ನ ಮಗಳು ಭಾರತೀಯ ನಿಶ್ಚಯ ಕಾರ್ಯಕ್ರಮ ಇದೆ. ಮಗಳ ನಿಶ್ಚಯ ಕಾರ್ಯಕ್ರಮಕ್ಕೆ ಯಾರ್ಯಾರನ್ನ ಕರೆಸೋಣ ಅಂತ ನಿಮ್ಮ ಸಲಹೆಗೆ ನಾನು ನಿಮ್ಮನ್ನು ಕರೆಸಿದೆ ರೀ.
ಅದು ಸರಿ ಸಾಹೇಬ್ರ, ಆದ್ರ ನಿಮ್ಮ ಮಗಳು ಭಾರತಿ ಮದುವೆ ಆಗೋ ವರ ಯಾರಂತ ತಿಳಿಲಿಲ್ರಿ ಅಪ್ಪ ನಮಗ.
ವರ ಯಾರು ಬೇರೆ ಯಾರು ಅಲ್ರಿ, ನನ್ನ ತಂಗಿ ಪದ್ಮಾವತಿಯ ಮಗ ಮಂಜು. ನನ್ನ ತಂಗಿ ಸಾಯುವ ಸಮಯದಲ್ಲಿ ನನ್ನಿಂದ ವಚನ ತೆಗೆದುಕೊಂಡು ಅಣ್ಣ, ನಾನಂತೂ ಬಡವಿ, ನಾನು ಸತ್ತು ಹೋದ ನಂತರ ನನ್ನ ಮಗ ಅನಾಥನಾಗುತ್ತಾನೆ. ನಿನಗೇನು ಗಂಡು ಮಕ್ಕಳಿಲ್ಲ, ನನ್ನ ಮಗನನ್ನೇ ದತ್ತಕ್ಕೆ ತೆಗೆದುಕೊಂಡು ನಿನ್ನ ಮಗಳಿಗೆ ಕೊಟ್ಟು ಮದುವೆ ಮಾಡು ಎಂದು ಹೇಳಿ ಸತ್ತಳು. ಅದರಂತೆ ನಾನು ಮಂಜುನ ಪೋಷಣೆ ಮಾಡಿ ವಿದ್ಯೆ ಕಲಿಸಿ ಮಿಂಟ್ರಿಯಲ್ಲಿ ಸೇರಿಸಿದೆ. ಈಗ ಅವನು ಮಿಂಟ್ರಿಯಲ್ಲಿ ಕ್ಯಾಪ್ಟನ್ ಆಗಿ ಕೆಲಸ ಮಾಡ್ತಿದ್ದಾನೆ. ಈಗೇನು 4 ದಿವಸ ರಜೆ ಪಡೆದು ಬಂದಿದ್ದಾನೆ. ಇವತ್ತೇ ನಿಶ್ಚಯ ಕಾರ್ಯಕ್ರಮ ಮಾಡಿ ಮದುವೆ ದಿನಾಂಕ ನಿರ್ಧಾರ ಮಾಡಿದ್ರಾಯ್ತು ಅಂತ ನನ್ನ ವಿಚಾರ ನೋಡ್ರಿ.
ಏ ಒಳ್ಳೆ ವಿಚಾರ ರೀ ಸಾಹೇಬ್ರ. ನೀರಿಗಿಂತ ರಕ್ತ ದಪ್ಪ ಅಂತ ನೋಡ್ರಿ, ಸುಳ್ಳಲ್ಲ ನೋಡ್ರಿ, ರಕ್ತ ಸಂಬಂಧ ಇರ್ಬೇಕ್ರಿ. ಅಂದಂಗ ಸಾಹೇಬ್ರ, ನಿಮ್ಮ ಹುಡುಗ ಮಂಜುನ್ ಸ್ವಲ್ಪ ನಾ ನೋಡ್ಬೇಕಲ್ರಿ.
ಮನೆಯಲ್ಲಿಯೇ ಇದ್ದಾನೆ, ಕರಿತೀನಿ, ಕುಳಿತುಕೊಳ್ಳಿ. ಭಾರತಿ, ಅಮ್ಮ ಭಾರತಿ,
ಕರೆದ್ರ ಅಪ್ಪಾಜಿ?
ಗೋವಿಂದಪ್ಪನವ್ರು ಬಂದಾರಮ್ಮ, ಒಂದೆರಡು ಕಪ್ಪ ಕಾಫಿ ಮಾಡಮ್ಮ.
ಸರಿ ಅಪ್ಪಾಜಿ.
ಅಂದಂಗ ಸಾಹೇಬ್ರ, ನಿಮ್ಮ ಮಗಳು ಭಾರತಿ ಎಲ್ಲಿವರೆಗೆ ಕಲ್ತಾರ್ರಿ ಸಾಲಿ?
ಇದೇ ವರ್ಷ BA ಮುಗಿಸಿಕೊಂಡಿದ್ದಾಳೆ. ಇನ್ನು ಮದುವೆ ಒಂದು ಮಾಡಿ ಮುಗಿಸಿಬಿಟ್ನೆ ಅಂದ್ರ ನನ್ನ ಜವಾಬ್ದಾರನೇ ಮುಗೀತು ನೋಡ್ರಿ.
ಅಪ್ಪಾಜಿ ತಗೊಳ್ಳಿ. ಅಂಕಲ್.
ಏನು ಕಾಪಿ ಆಗ್ಯದ್ರಿ? ನಾ ಇನ್ನೂ ವರ್ತ ಕುಡಿತಿಲ್ಲ ನೋಡ್ರಿ ಇಂಥ ಕಾಪಿ. ಭಾರತಿ, ನಿಮ್ಮ ಮಾವ ಸ್ವಲ್ಪ ಮಂಜುನ್ ಸ್ವಲ್ಪ ಕೂಗ್ತೇನಮ್ಮ, ಭಾಳ ದಿವಸ ಆಯ್ತು ಆ ಕುರ್ಸಾಲನ್ನ ನಾ ನೋಡ್ಲಾರ್ದೇನೆ.
ಛೀ, ಹೋಗಿ ಅಂಕಲ್, ನಾನ್ ಕರಿಯಲ್ಲ, ನನಗ್ ನಾಚಿಕೆ ಆಗುತ್ತೆ, ನೀವೇ ಕರೀರಿ.
ಇರಿ, ನಾನೇ ಕರಿತೀನಿ. ಮಂಜು, ಹೇ ಮಂಜು, ಬಾಯಿಲಿ.
ಹೇಳಿ ಮಾವ.
ಮಂಜು, ಇವರು ಗೋವಿಂದಪ್ಪ ಅಂತ ನಮ್ಮ ಮನೆಯ ಹಿತೈಷಿಗಳು.
ನಮಸ್ಕಾರ ಯಜಮಾನ್ರಿಗೆ.
ನಮಸ್ಕಾರ ನಮಸ್ಕಾರ ಸಾಹೇಬ್ರ. ಎಂಥ ಹುಡುಗನು ಜೋಪಾನ ಮಾಡಿರಿ. ಏ ಎಷ್ಟೊಂದು ವಿನಯ ಭಕ್ತಿ ಇರೋ ಹುಡುಗರು ಈ ಕಾಲದಾಗ ಸಿಗೋದು ಭಾಳ ಕಷ್ಟ ನೋಡ್ರಿ ಸಾಹೇಬ್ರ.
ಭಾರತಿ, ಇಂದು ನಿನ್ನ ನಿಶ್ಚಯ ಮಾಡುವ ಸಲುವಾಗಿ ನಾನು ಊರಲ್ಲಿರುವ 4 ಜನ ಪ್ರಮುಖರಿಗೆ ಹೇಳಿ ಬರುವೆ. ಮನೆಯಲ್ಲಿ ಎಲ್ಲ ಸಿದ್ಧತೆಯನ್ನು ಮಾಡು, ನಿನ್ನ ಗೆಳತಿಯರಿಗೂ ಹೇಳಿ ಬಾ. ಮಂಜು, ನೀನು ಅಷ್ಟೇ ಬೇಗ ಹೋಗಿ ನಿನ್ನ ಸ್ನೇಹಿತರಿಗೆ ತಿಳಿಸಿ ಬಾ.
ಆಯ್ತು ಮಾವ.
ಬನ್ನಿ ಗೋವಿಂದಪ್ಪನವರೇ, ಹೋಗೋಣ.
ನಡಿ ಸರ್ ನಡಿ.
ಮಾಮಾಜಿ ಮಾಮಾಜಿ, ಊಟ ಮಾಡ್ಕೊಂಡು ಹೋಗ್ಬೋದಲ್ವಾ?
ಬೇಗ ಹೋಗಿ ನನ್ನ ಸ್ನೇಹಿತರಿಗೆ ನಮ್ಮ ಮದುವೆ ವಿಷಯ ತಿಳಿಸಿ ಬರುವೆ.
ರೀ ಮಾಮಾಜಿ,
ಏಕೆ ಭಾರತಿ?
ನೋಡಿ, ನೀವು ಊರಿಗೆ ಬರೋದೇ ಅಪರೂಪ, ಬಂದರೂ 3-4 ದಿನ ಮಾತ್ರ ಇರ್ತೀರಾ. ನಾನು ನಿಮ್ಮ ಜೊತೆ ಏಕಾಂತವಾಗಿ ಮಾತಾಡಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂಡಿದ್ದೀನಿ. ಇವತ್ತು ಒಬ್ಬಂಟಿಯಾಗಿ ಸಿಕ್ಕಿದ್ದೀರಾ. ಮಾಮಾಜಿ ಕೂತ್ಕೊಳ್ಳಿ.
ಭಾರತಿ, ಕುಳಿತುಕೊಳ್ಳುವಷ್ಟು ಸಮಯ ಇಂದಿಲ್ಲ. ಇನ್ನು ಮುಂದೆ ನನ್ನ ಜೊತೆಯಲ್ಲೇ ಇರ್ತೀಯಲ್ಲ, ಕುಳಿತುಕೊಳ್ಳುವೆ, ಸಾಕಷ್ಟು ಮಾತಾಡುವಂತೆ.
ಅಂದ್ರೆ ನನ್ನ ಮಾತಿಗೆ ಮಾನ್ಯತೆ ಇಲ್ವಾ ನಿಮ್ಗೆ?
ಖಂಡಿತ ಇದೆ ಭಾರತಿ. ಅನಿರೀಕ್ಷಿತವಾಗಿ ಇಂದು ನಾವು ಇಬ್ಬರು ಏಕಾಂಗಿಯಾಗಿರಬಹುದು. ಭಾರತಿ, ನಾನೊಂದು ಮಾತು ಕೇಳಬೇಕೆಂಬ ಆಸೆ, ಕೇಳಬಹುದಾ ಭಾರತಿ?
ಕೇಳಿ ಮಾಮಾಜಿ. ನೋಡಿ, ನೀವೇನೇ ಪ್ರಶ್ನೆ ಕೇಳಿದ್ರು ನಾನು ಮನಸ್ಸು ಬಿಚ್ಚಿ ಉತ್ತರ ಕೊಡ್ತೀನಿ. ಎಷ್ಟೇ ಆದ್ರೂ ನಾನು ನಿಮ್ಮ
ನನಗೆ ಗೊತ್ತು ಭಾರತಿ, ನಾನು ಹೀಗೆ ಕೇಳುವೆನೆಂದು ನೀನು ತಪ್ಪು ತಿಳಿದುಕೊಳ್ಳಬೇಡ. ನೋಡು ಭಾರತಿ, ನಾನು ಹೆತ್ತವರನ್ನು ಕಳೆದುಕೊಂಡ ಮೇಲೆ ಬೀದಿ ಮೇಲೆ ಅನಾಥನಾಗಿ ತಿರುಗಬೇಕಾದವನು. ನಿಮ್ಮ ತಂದೆಯವರು ಕೊಟ್ಟ ಆಶ್ರಯದಲ್ಲಿ ಬೆಳೆದು ದೊಡ್ಡವನಾದೆ. ನಿಮ್ಮ ತಂದೆಯ ಋಣ ತೀರಿಸುವ ಭಾರ ಇಂದು ನನ್ನ ಪಾಲಿಗೆ ಬಂದಿದೆ. ಅದಕ್ಕಾಗಿ ನಮ್ಮ ಮದುವೆ ಮಾಡಲು ನಿರ್ಧಾರ ಮಾಡಿದ್ದಾರೆ. ಭಾರತಿ, ಈ ವಿಷಯದಲ್ಲಿ ನನ್ನ ಅಭಿಪ್ರಾಯ ಎಷ್ಟು ಮುಖ್ಯವಾಗಿದೆಯೋ ನಿನ್ನ ಅಭಿಪ್ರಾಯವೂ ಅಷ್ಟೇ ಮುಖ್ಯವಾಗಿದೆ. ನಾನಂತೂ ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಆದರೆ
ಪ್ರೇಮಿ ಒಬ್ಬ ಇರದ
ನೀನು ಮನಸಾರೆ ಪ್ರೀತಿಸ್ತಾ ಇದೀಯ ಭಾರತಿ. ಈ ವಿಷಯದಲ್ಲಿ ಸಂಕೋಚ ಪಡೆದು ಹೇಳು ಭಾರತಿ.
ನೋಡಿ ಮಂಜು, ನನ್ನ ಹೃದಯ ಯಾವಾಗ ಹೂವಾಗಿ ಅರಳ್ತೋ ಮಕರಂದ ಇರುವ ತುಂಬಿ ಅಂತ ನೀವೇ ನನ್ನನ್ನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಬದುಕಿದ್ರು ನಿಮ್ ಜೊತೆನೆ, ಸತ್ರು ನಿಮ್ ಜೊತೆನೆ ಅಂತ ನಿರ್ಧಾರ ಕೂಡ ಮಾಡ್ಕೊಂಡಿದ್ದೀನಿ. ಮಾನಸಿಕವಾಗಿ ನಿಮ್ಮನ್ನ ಮದುವೆ ಆಗ್ಬೇಕು ಅಂತ ನಿರ್ಧಾರ ಕೂಡ ಮಾಡ್ಕೊಂಡಿದ್ದೀನಿ. ಮಂಜು, ನೀವಿಲ್ಲಾಂದ್ರೆ ಖಂಡಿತವಾಗ್ಲೂ ನಾನು ಬದುಕೋದಿಲ್ಲ ಮಂಜು, ಖಂಡಿತವಾಗ್ಲೂ ಬದುಕೋದಿಲ್ಲ. ನಿಮ್ಮ ಪಾದ ಸಾಕ್ಷಿಯಾಗ್ಲೂ ಹೇಳ್ತಾ ಇದ್ದೀನಿ.
ಎದ್ದೇಳು ಭಾರತಿ. ನಾನು ಯಾವ ಜನ್ಮದಲ್ಲಿ ಯಾವ ಪುಣ್ಯ ಮಾಡಿದೇನೇನೋ ನಿನ್ನಂಥ ಹೆಣ್ಣು ಪಡೆಯಲು. ನಿನ್ನ ಅಭಿಪ್ರಾಯ ನಾನು ಏಕೆ ಕೇಳಿದೆನೆಂದರೆ, ನೀನು ವಯಸ್ಸಿಗೆ ಬಂದ ಹೆಣ್ಣು, ಅಲ್ಲದೆ ನೀನು ವಿದ್ಯಾವಂತಳು, ಮೇಲಾಗಿ ಸುಶಿಕ್ಷಿತಳು.
ನಿನ್ನ ಆಸೆ ಆಕಾಂಕ್ಷೆಗಳಿಗೆ, ನಿನ್ನ ಅಭಿಪ್ರಾಯಗಳಿಗೆ ನಾನು ಅಡ್ಡಿಯಾಗಬಾರದೆಂದು ಕೇಳಿದೆ ಹೊರತು ನಿನ್ನ ಮನ ನೋಯಿಸಲು ಅಲ್ಲ ಭಾರತಿ.
ಮಾಮಾಜಿ, ನಾನು ಯಾವತ್ತಾದ್ರೂ ನಿಮ್ಮ ಮನಸ್ಸಿಗೆ ನೋವನ್ನುಂಟು ಮಾಡಿದ್ದೀನಾ?
ಇಲ್ಲ ಭಾರತಿ, ತುಂಬಾ ಪ್ರೀತಿ ಗೌರವದಿಂದ ಕಂಡಿರುವಿರಿ. ನಾನು ಅಷ್ಟೇ ನಿನಗೆ ಯಾವ ಜನ್ಮದಲ್ಲಿಯೂ ತೊಂದರೆ ಕೊಡಬಾರದೆಂದು ಮನಸಾರೆ ಒಪ್ಪು ಹೇಳುವೆ.
Thank you, thank you so much ಮಾಮಾಜಿ, thank you so much. ನೋಡಿ, ನೀವು ನನ್ನನ್ನು ಮದುವೆ ಆಗಿ ಸತಿ ಸ್ಥಾನ ಕೊಡಿ. ನಿಮ್ಮ ಕೂದಲು ಎಲೆಗೂ ನೋವಾಗದಷ್ಟು ನಾನು ನಿಮ್ಮನ್ನ ನೋಡ್ಕೊಳ್ತೀನಿ. ಸರಿ ಸರಿ, ಊಟ ಮಾಡಿ ಬನ್ನಿ.
ಈಗ ಬೇಡ, ತುಂಬಾ ಟೈಮ್ ಆಗಿದೆ.
ಮತ್ತೇನು ಬೇಕು?
ನಿನ್ನ
ಹಾ ಹಾ ಹಾ, ಇದೆಲ್ಲ ಲೈಸೆನ್ಸ್ ಸಿಕ್ಕ ನಂತರವೇ.
ಎಲ್ಲ ಸಿಕ್ಕಿದೆ ಬಾ ಕಣೆ.
<laughs>
ಪ್ರೀತಿ ಇದೆ.